ಪುರಾತನ ಅಂದರೆ ಸಾಧಾರಣ 1200 ವರ್ಷಗಳಷ್ಟು ಹಳೆಯದಾದಂತಹ ಒಂದು ದೇವಸ್ಥಾನ.
ಇದೊಂದು ಬಹಳ ಪ್ರಾಚೀನವಾಗಿರುವಂತಹ ಒಂದು ದೇವಸ್ಥಾನ. ಜ್ಯೋತಿಷ್ಯ ಚಿಂತನೆ ಪ್ರಕಾರ ಇದು ಕೃತಯುಗದಲ್ಲಿಯೇ ಅಸ್ತಿತ್ವದಲ್ಲಿ ಎನ್ನುವಂತಹ ಒಂದು ವಿಚಾರ ನಮಗೆ. ದೇವಸ್ಥಾನದ ವಿಶೇಷವಾದಂತಹ ಸೇವೆ ಅಂತ ಹೇಳಿದರೆ ಸರ್ಪ ಸಂಸ್ಕಾರ. ಊರ ಪರ ಊರ ಪ್ರದೇಶಗಳಿಂದ ಹಲವಾರು ಭಗವದ್ಭಕ್ತರು ಇಲ್ಲಿ ಬಂದು ಆ ಸರ್ಪ ಸಂಸ್ಕಾರದ ಒಂದು ದೋಷವನ್ನು ಇಲ್ಲಿ ಬಂದು ಆ ಒಂದು ಸೇವೆಯನ್ನು ಮಾಡಿಸಿಕೊಂಡು. ಈಗ ನಮ್ಮ ಸುಬ್ರಹ್ಮಣ್ಯೇಶ್ವರ ದೇವಾಲಯ ಮವ್ವಾರು, ಅದರ ಪರಿಸರದಲ್ಲಿರುವಂತಹ ತೀರ್ಥ ಕೆರೆಯ ಸಮೀಪದಲ್ಲಿ ನಾವು ನಿಂತಿದ್ದೇವೆ. ಮವ್ವಾರಿನ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಬ್ರಹ್ಮಕಲಶೋತ್ಸವದ ಸಂಭ್ರಮ ಹಾಗೂ ಸಡಗರದಲ್ಲಿದೆ. ಇದೊಂದು ಬಹಳ ಪ್ರಾಚೀನವಾಗಿರುವಂತಹ ಒಂದು ದೇವಸ್ಥಾನ. ಜ್ಯೋತಿಷ್ಯ ಚಿಂತನೆ ಪ್ರಕಾರ ಇದು ಕೃತಯುಗದಲ್ಲಿಯೇ ಅಸ್ತಿತ್ವದಲ್ಲಿ ಎನ್ನುವಂತಹ ಒಂದು ವಿಚಾರ ನಮಗೆ.
ಜ್ಯೋತಿಷ್ಯ ಚಿಂತನೆಯಲ್ಲಿ ಕಂಡುಬಂದಿದೆ. ಹಾಗಾಗಿ ಬಹಳ ಪುರಾತನ ಮತ್ತು ಬಹಳ ಸಾನ್ನಿಧ್ಯವಿರುವಂತಹ ಒಂದು ದೇವಸ್ಥಾನ ಇದಾಗಿದೆ. ಇದರ ಜೀರ್ಣೋದ್ಧಾರ ಕಾರ್ಯಗಳು ಹಂತ ಹಂತವಾಗಿ ಕಳೆದ ಹಲವಾರು ವರ್ಷಗಳಿಂದ ಜರುಗ್ತಾ ಬಂದಿದೆ. 1982ರ ನಂತರ ಈ ದೇವಸ್ಥಾನಕ್ಕೆ ಪ್ರಮುಖವಾಗಿ ಇಲ್ಲಿಯ ಆಡಳಿತ ಮುಕ್ತೇಸರಾಗಿದ್ದಂತಹ ದಿವಂಗತ ಪುರುಷೋತ್ತಮ ಭಟ್ ಅವರ ನೇತೃತ್ವದಲ್ಲಿ ಅವರು, ಅದೇ ರೀತಿ ಈಗ ಇವತ್ತು ನಮ್ಮೊಂದಿಗಿಲ್ಲ ದಿವಂಗತ ನಾರಾಯಣ ಶರ್ಮಾ ಮುಂಡೋಳಿ ಅವರ ನೇತೃತ್ವದಲ್ಲಿ ಈ ದೇವಸ್ಥಾನದ ಪ್ರಮುಖವಾದಂತಹ ಕೆಲವು ಜೀರ್ಣೋದ್ಧಾರ ಕಾರ್ಯಗಳು ನೆರವೇರಿ ಇಲ್ಲಿ 2003 2004 ಆಗಿರಬೇಕು, ಕೊನೆಯಲ್ಲಿ 2004 ಒಂದು ಬಹಳ ವಿಜೃಂಭಣೆಯಿಂದ ಒಂದು Brahmakalasha ಇಲ್ಲಿ ಆಗಿತ್ತು. ಇದೊಂದು ಸುಬ್ರಹ್ಮಣ್ಯೇಶ್ವರನ ಒಂದು ಕ್ಷೇತ್ರ, ಬಹಳ ಅಪರೂಪವಾಗಿ ಸಿಗುವಂತಹ ಒಂದು ಕ್ಷೇತ್ರ ಸುಬ್ರಹ್ಮಣ್ಯ ಕ್ಷೇತ್ರ ಅಂತ ಹೇಳಿದರೆ. ಇಲ್ಲಿ ವರ್ಷಂಪ್ರತಿ ಷಷ್ಠಿ ಸಮಾರಾಧನೆ, ಷಷ್ಠಿಯ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಗ್ತದೆ. ಸಹಸ್ರಾರು ಜನ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಸರ್ಪ ಸಂಸ್ಕಾರಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ವಿದ್ಯಾರಂಭ ಮೊದಲಾದಂಥ ವಿಶೇಷವಾದಂತಹ ಒಂದು ಸೇವಾ ಕಾರ್ಯಗಳು ಕೂಡ ಇಲ್ಲಿ ಜರುಗ್ತಿದೆ. ಮತ್ತು ಇಲ್ಲಿ ನಾವು ನೆನಪಿಸಬೇಕಾದದ್ದು, ಇವತ್ತು ನಮ್ಮೊಂದಿಗಿದ್ದಾರೆ ಹಿರಿಯರಾದಂತಹ ಬಳ್ಳಪದವು ಮಾಧವ ಉಪಾಧ್ಯಾಯರು. ಅವರು ಈ ಕ್ಷೇತ್ರದ ಪ್ರಧಾನ ಅಂದರೆ ತಂತ್ರಿ ವರ್ಯರಾಗಿದ್ದಾರೆ. ಅವರು ಈಗ ವಯೋ ಸಹಜವಾಗಿ ಅವರು ನಮ್ಮೊಂದಿಗಿದ್ದಾರೆ. ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಅವರು ನಮಗೆ ಸದಾ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಈಗ ನಮ್ಮ ಲಕ್ಷ್ಮೀದೇವಿ ಅಮ್ಮ, ಶ್ರೀಮತಿ ಲಕ್ಷ್ಮೀದೇವಿ ಅಮ್ಮ ಮತ್ತು ಮನೆಯವರು, ಅವರ ಕುಟುಂಬಸ್ಥರು ಸೇರಿಕೊಂಡು ಪ್ರಕೃತ ಸುಮಾರು 50 ಲಕ್ಷಕ್ಕಿಂತಲೂ ಮೇಲ್ಪಟ್ಟು ಖರ್ಚು ಮಾಡಿಸಿ ಈ ಕ್ಷೇತ್ರದ ಒಟ್ಟು ಪ್ರಕೃತ ಎಲ್ಲ ರೀತಿಯ ಜೀರ್ಣೋದ್ಧಾರ ಕೆಲಸಗಳನ್ನು ಅವರು ನೆರವೇರಿಸಿಕೊಟ್ಟಿದ್ದಾರೆ. ಗರ್ಭಗುಡಿಯ ಕೆಲಸ, ಗರ್ಭಗುಡಿಗೆ ತಾಮ್ರ ಹೊದಿಸುವಂಥದ್ದು, ನಮಸ್ಕಾರ ಮಂಟಪ, ನಮಸ್ಕಾರ ಮಂಟಪಕ್ಕೆ ತಾಮ್ರ ಹೊದಿಸುವಂಥದ್ದು, ಸುತ್ತು ಗೋಪುರದ ಕೆಲಸಗಳು, ಅದೇ ರೀತಿ ಒಳ ಅಂಗಣಕ್ಕೆ ಕಗ್ಗಲು ಹಾಕಿಸುವಂಥದ್ದು, ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಲಕ್ಷ್ಮೀದೇವಿ ಅಮ್ಮ, ಅದೇ ರೀತಿ ಅವರ ಪುತ್ರರಾಗಿರುವಂತಹ ಅಡ್ವೊಕೇಟ್ ನಾರಾಯಣ ಭಟ್, ಶ್ರೀರಾಮ್ ಭಟ್ ಮತ್ತು ಮನೆಯವರನ್ನೆಲ್ಲ ಸೇರಿಸಿಕೊಂಡು ಅವರು ಬಹಳ ಶ್ರದ್ಧೆಯಿಂದ ಒಂದು ಕೆಲಸವನ್ನು ಮಾಡಿದ್ದಾರೆ. ಈಗ ಈ ಪ್ರದೇಶ ಒಂದು ರೀತಿ ಒಂದು ಯಾವ ನಳಿನಳಿಸ್ತಾ ಇದೆ, ಅಷ್ಟು ಕೂಡ ಒಂದು ಅಭಿವೃದ್ಧಿಯ ಕೆಲಸ ಕಾರ್ಯಗಳು ಈಗಾಗಲೇ ಆಗಿದೆ. ಇನ್ನು ಬಹಳ ಹತ್ತಿರ, ಇನ್ನು ಇದೇ ತಿಂಗಳು 24/12/2023ರಿಂದ 29/12/2023ರವರೆಗೆ ಶ್ರೀ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವದ ಒಂದು ಉತ್ಸವ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ, ವೈದಿಕ ಕಾರ್ಯಕ್ರಮಗಳಿಂದ ವಿಜೃಂಭಣೆಯಿಂದ ಜರುಗಲಿಕ್ಕಿದೆ.
ಈ ಕ್ಷೇತ್ರದಲ್ಲಿ ಈಗ ಪ್ರಕೃತ ಶಂಕರನಾರಾಯಣ ಶರ್ಮ ಗೋಸಾಳ ಮತ್ತು ಸತ್ಯನಾರಾಯಣ ಭಟ್ ಕನಿಯಾಲ್ ಅವರು ತಂತ್ರಿವರ್ಯರಾಗಿ ಇಲ್ಲಿ ನಮಗೆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಗಳು ಕೂಡ ಬಹಳ ಅಚ್ಚುಕಟ್ಟಾಗಿ ಬಹಳ ಒಳ್ಳೆಯ ರೀತಿಯಲ್ಲಿ ನಡೆಸುವಂತಹ ರೀತಿಯಲ್ಲಿ ಎಲ್ಲ ರೀತಿಯ ತಯಾರಿ ಸಜ್ಜೀಕರಣ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಊರ ಭಗವದ್ಭಕ್ತರ, ಊರ ಪರವೂರ ಭಗವದ್ ಭಕ್ತರಾದಂತಹ ನೀವೆಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ನೆರವೇರಿಸಿಕೊಟ್ಟು ಆ ಭಗವಂತನ, ಆ ಸುಬ್ರಹ್ಮಣ್ಯೇಶ್ವರನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತೇಳಿ ನಾನು ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಕೂಡ ಪ್ರಣಾಮಗಳು. ಈಗಿನ ಮಠದ ಪೀಠಾಧಿಪತಿಯಾಗಿರುವಂತಹ ಶ್ರೀ ಶ್ರೀ ಪರಮಪೂಜ್ಯ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ನಮ್ಮ ಈ ಎಲ್ಲ ಈ ಬ್ರಹ್ಮಕಲಶೋತ್ಸವದ ಕಾರ್ಯಗಳಿಗೆ ನಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅವರ ಒಂದು ಆಶೀರ್ವಾದ ಹಾಗೂ ಅನುಗ್ರಹದಿಂದಾಗಿ ನಮ್ಮ ಈ ಎಲ್ಲ ಕೆಲಸ ಕಾರ್ಯಗಳು ಸಾಂಗವಾಗಿ ಮುಂದುವರಿತಾ ಇದೆ. ನಮ್ಮ ಈ ಬ್ರಹ್ಮಕಲಶೋತ್ಸವದ ಅಂಗವಾಗಿ 24.12.2023ರಂದು ಇಲ್ಲಿಯ ಹತ್ತಿರದ ಭಜನಾ ಮಂದಿರ ಶ್ರೀಕೃಷ್ಣ ಭಜನಾ ಮಂದಿರದಿಂದ ಒಂದು ಹಸಿರುವಾಣಿಯ ಒಂದು ಶೋಭಾಯಾತ್ರೆಯ ಒಂದು ಮೆರವಣಿಗೆ ಶ್ರೀ ಕ್ಷೇತ್ರಕ್ಕೆ ಬಹಳ ಸಂಭ್ರಮದಿಂದ ಬಹಳ ಒಂದು ಬರಲಿಕ್ಕಿದೆ. ಅದೇ ರೀತಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಈ ಇದು ಬ್ರಹ್ಮಕಲಶೋತ್ಸವದ ಈ ಶುಭ ಸಂದರ್ಭದಲ್ಲಿ ಸಾಂಸ್ಕೃತಿಕ ವೇದಿಕೆಯಲ್ಲಿ ನಿರಂತರವಾಗಿ ಜರುಗ್ತಾ ಇದೆ. ಭಜನಾ ಕಾರ್ಯಕ್ರಮಗಳು ಕೂಡ ನಿರಂತರವಾಗಿ ಜರುಗ್ತಾ ಇದೆ. ಅದೇ ರೀತಿ ನಮ್ಮ ಈ ಇದು ಪ್ರಾರಂಭದ ಸಭಾ ಕಾರ್ಯಕ್ರಮದಲ್ಲಿ ಪ್ರಾರಂಭದ ಉದ್ಘಾಟನಾ ಸಮಾರಂಭದಲ್ಲಿ ಎಡನೀರು ಸ್ವಾಮೀಜಿಯವರು ಭಾಗವಹಿಸಿ ಆಶೀರ್ವಚನವನ್ನು ಕೊಡಲಿಕ್ಕಿದ್ದಾರೆ. ಸಮಾರೋಪ ಸಮಾರಂಭದಲ್ಲಿ ಮಾಣಿಲ ಸ್ವಾಮೀಜಿಯವರು ಭಾಗವಹಿಸಿ ನಮಗೆಲ್ಲರಿಗೂ ಕೂಡ ಒಂದು ಆಶೀರ್ವಚನವನ್ನು, ಅನುಗ್ರಹವನ್ನು ಕೊಡಲಿಕ್ಕಿದ್ದಾರೆ. ಅದೇ ರೀತಿ ಎಲ್ಲ ದಿವಸ ಕೂಡ ಬ್ರಹ್ಮಕಲಶೋತ್ಸವದ ಎಲ್ಲ ದಿವಸಗಳು ಕೂಡ ಅನ್ನದಾನದ ಒಂದು ಮಹಾದಾನ ಇಲ್ಲಿ ಜರಗಲಿಕ್ಕಿದೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮದಲ್ಲಿ ಕೂಡ ನಮ್ಮೊಂದಿಗೆ ನೀವೆಲ್ಲರೂ ಕೂಡ ತನು ಮನ ಧನಗಳಿಂದ ಸಹಕರಿಸಿಕೊಂಡು ಈ ಕಾರ್ಯದಲ್ಲಿ ನೀವು ಕೂಡ ಭಾಗಿಗಳಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿಸಿಕೊಟ್ಟು ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕ ಕೇಳಿಕೊಳ್ತೇನೆ. ಎಲ್ಲ ದೇವಸ್ಥಾನದಲ್ಲಿ ವಿಶೇಷವಾಗಿ ಶ್ರೀ ಜಲದುರ್ಗೆ, ಶ್ರೀ ಗಣಪತಿ, ಶ್ರೀ ಶಾಸ್ತಾವು ಹಾಗೂ ಶ್ರೀ ವೀರಭದ್ರ ದೇವರುಗಳು ಉಪದೇವತೆಗಳಾಗಿ ಆರಾಧಿಸ್ತಾ ಇದ್ದಾರೆ. ಇವರಿಗೆ ಎಲ್ಲ ದಿವಸವೂ ಕೂಡ ಆ ಪೂಜಾ ಕರ್ಮ ಇಲ್ಲಿ ಜರುಗ್ತಾ ಇದೆ. ಮತ್ತೆ ಈ ದೇವಸ್ಥಾನದ ವಿಶೇಷವಾದಂತಹ ಸೇವೆ ಅಂತ ಹೇಳಿದ್ರೆ ಸರ್ಪ ಸಂಸ್ಕಾರ.
ಊರ ಪರ ಊರ ಪ್ರದೇಶಗಳಿಂದ ಹಲವಾರು ಭಗವದ್ಭಕ್ತರು ಇಲ್ಲಿ ಬಂದು ಆ ಸರ್ಪ ಸಂಸ್ಕಾರದ ಒಂದು ದೋಷವನ್ನು ಇಲ್ಲಿ ಬಂದು ಆ ಒಂದು ಸೇವೆಯನ್ನು ಮಾಡಿಸಿಕೊಂಡು ಆ ಸರ್ಪದಿಂದ ಬರುವಂತಹ ದೋಷದ ನಿವಾರಣೆಯನ್ನು ಮಾಡಿಸಿಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಬೆಳಗ್ಗಿನ ಹೊತ್ತು ಮತ್ತು ರಾತ್ರಿಯ ಹೊತ್ತು ಇಲ್ಲಿ ಒಂದು ಪೂಜೆ ನಡೀತಾ ಇದೆ. ಮತ್ತೆ ವಿಶೇಷವಾಗಿ ನವರಾತ್ರಿಯ ಸಂದರ್ಭದಲ್ಲಿ ಇಲ್ಲಿ ವಿದ್ಯಾರಂಭ ಒಂದು ವಿಶೇಷವಾದಂತಹ ಒಂದು ಸೇವಾ ಕಾರ್ಯ. ವಿದ್ಯಾರಂಭಕ್ಕೆ ಹಲವಾರು ಮಕ್ಕಳು ಇಲ್ಲಿ ಬಂದು ವಿದ್ಯಾರಂಭವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಪ ಸಂಸ್ಕಾರ ಮತ್ತು ವಿದ್ಯಾರಂಭದ ಎರಡು ಸೇವೆಗಳು ಇಲ್ಲಿ ಬಹಳ ಪ್ರಾಧಾನ್ಯವಾಗಿರುವಂಥದ್ದು. ಅದೇ ರೀತಿ ಇಲ್ಲಿ ಧೂಮಾವತಿ ಮತ್ತೆ ಒಂಜಿ ಕುಂದ ನಲ್ಪಭೂತ, ಅದು ಹಾಗೆ ಭೂತಾರಾಧನೆ ಕೂಡ ಇಲ್ಲಿ ಷಷ್ಠಿಯ ನಂತರ ಸಾಧಾರಣ ಪ್ರತಿ ವರ್ಷ ಇಲ್ಲಿ ಜರುಗುವಂತಹ ಒಂದು ಐತಿಹ್ಯ ಇದೆ. ಹಾಗಾಗಿ ಒಟ್ಟಾಗಿ ಹೇಳ್ತಿದ್ರೆ ಈ ಒಂದು ಸುಬ್ರಹ್ಮಣ್ಯೇಶ್ವರನ ಈ ಒಂದು ಕ್ಷೇತ್ರ ಬಹಳ ಒಂದು ಕಾರಣಿಕವುಳ್ಳಂತಹ, ಬಹಳ ಸಾನ್ನಿಧ್ಯದಿಂದ ಇರುವಂತಹ ಒಂದು ದೇವಸ್ಥಾನ ಅಂತ ಹೇಳಿ ನಮಗೆ ಹೇಳಿಕೊಳ್ಬೋದು.
ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಪುರಾತನ ಅಂದರೆ ಸಾಧಾರಣ 1500 ವರ್ಷಗಳಷ್ಟು ಹಳೆಯದಾದಂತಹ ಒಂದು ದೇವಸ್ಥಾನ ಇದು ಅಂತ ಹೇಳುವಂತಹ ಒಂದು ಪ್ರತೀತಿ ಉಂಟು. ಹಾಗೆ ಈಗಿನ ಗೌರಿಯಡ್ಕ ಎಂಬ ಸ್ಥಳದಲ್ಲಿ ಏನೋ ಕೃಷಿಗೋಸ್ಕರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಾಗ ಆ ಮಹಾಮಹಿಮನಾದಂತಹ ಸುಬ್ರಹ್ಮಣ್ಯೇಶ್ವರನ ಸಾನ್ನಿಧ್ಯವು ಕಾಣಲ್ಪಟ್ಟು ಅದನ್ನು ಬೆಳ್ಳಿಗೆ ಮಣಿಯಾಣಿ ಮನೆತನದವರಿಗೆ ಆ ವ್ಯಕ್ತಿ ಅರುಹಿದರು. ಆ ಬಳಿಕ ಅವರು ಇಲ್ಲಿ ಪೂಜೆಗೋಸ್ಕರವಾಗಿ ಶಿವಳ್ಳಿ ಬ್ರಾಹ್ಮಣ ಒಂದು ಕುಟುಂಬವನ್ನು ನೆಲೆಗೊಳಿಸಿ ಆ ಪ್ರಕಾರವಾಗಿ ಪೂಜಾ ಕೈಂಕರ್ಯಗಳು ನಡೆದು ಬರ್ತಾ ಇದ್ದವು. ತದನಂತರದ ಕಾಲದಲ್ಲಿ ಅದು ಈಗಿರುವಂತಹ ಕರಾಡ ಮನೆತನದವರ ಮವ್ವಾರು ಅಥವಾ ಕೊರೆಕ್ಕಾನ, ಕೋಳಿಕ್ಕಜೆ, ಬೊಮ್ಮೆಟ್ಟಿ ಎಂಬಂತಹ 4 ವಿಭಾಗಗಳಾಗಿ ಈಗ ಹಂಚಿ ಹೋಗಿರುವಂತಹ ಮನೆತನದವರಿಗೆ ಅವರು ವಹಿಸಿಕೊಟ್ಟು ತದನಂತರ ಸಾಧಾರಣ ಒಂದು 150 ವರ್ಷಗಳ ಬಳಿಕ ಈಗ ಇವರೇ ಈ ಪೂಜಾ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಸೇವೆಗಳೆಂದರೆ ಸುಬ್ರಹ್ಮಣ್ಯೇಶ್ವರನಿಗೆ ಪ್ರೀತಿಪಾತ್ರವಾದಂತಹ ಹಾಲು ಪಾಯಸ, ಹಾಗೆ ಅನ್ನದಾನ. ಎಲ್ಲಿ ಅನ್ನದಾನ ಮಾಡಿದರೂ ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ ಅಂತ ಸರ್ವಜ್ಞ ಹೇಳಿದರೂ ಕೂಡ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಮಾಡಿದಂಥ ಅನ್ನದಾನಕ್ಕೆ ಹೆಚ್ಚು ಫಲ ಉಂಟು ಎಂಬುದಾಗಿ ಪ್ರತೀತಿ ಇದೆ. ಆ ಪ್ರಕಾರವಾಗಿ ನಡೆದುಕೊಂಡು ಬರುವಂತಹ ಭಕ್ತರನ್ನು ಅವರೆಲ್ಲರ ಅಭೀಷ್ಟಗಳನ್ನು ಬಗೆಹರಿಸಿಕೊಟ್ಟು ಉತ್ತರೋತ್ತರವಾಗಿ ಅಭಿವೃದ್ಧಿ ಮಾಡಿಕೊಡ್ತಾನೆ ಎಂಬಂತಹ ಒಂದು ನಂಬಿಕೆಯೊಂದಿಗೆ ಭಕ್ತ ಜನರ ಪ್ರವಾಹವೇ ಇಲ್ಲಿಗೆ ಬರ್ತಾ ಇರ್ತದೆ. ಷಷ್ಠಿ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಈಗ ಮೊನ್ನೆ ತಾನೇ ನಡೆಯಿತು. ಹಾಗೆ ಇನ್ನು ಮುಂದೆ ಬರುವಂತಹ ಅಷ್ಟಬಂಧ Brahmakalasha ವು ಕೂಡ ಸಹಸ್ರಾರು ಜನಗಳ ಆಗಮನದೊಂದಿಗೆ ಅತಿ ವಿಜೃಂಭಣೆಯಿಂದ ಶಕ್ತಿ ಭಕ್ತಿ ಪುರಸ್ಸರವಾಗಿ ನಡೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಹರಿ ಓಂ.